ನಮಸ್ಕಾರ ವೀಕ್ಷಕರೇ, Kannada Fact Check ಗೆ ಸ್ವಾಗತ. ಬಾಲಕಿ ಮೇಲೆ ರೇಪ್, ರಾಹುಲ್ ಮೇಲೆ ಕೇಸ್ ಎಂಬ ಶೀರ್ಷಿಕೆಯಲ್ಲಿ ಟಿವಿ ವಿಕ್ರಮ ತನ್ನ ವಿಡಿಯೋವೊಂದನ್ನ ಪ್ರಸಾರ ಮಾಡಿದೆ. ಅದೇ ಥಂಬ್‌ನೈಲ್‌ನಲ್ಲಿ ಮುಸ್ಲಿಂ ಹುಡುಗಿಯನ್ನ ಕಾಪಾಡಿದ ಹಿಂದೂ ಹುಡುಗ ಎಂಬಂತಹ ನೇರ ಶೀರ್ಷಿಕೆ ಕೂಡ ಕಂಡುಬಂದಿದೆ. ಟಿವಿ ವಿಕ್ರಮದ ಶೀರ್ಷಿಕೆ ನೋಡಿದವರು ರಾಹುಲ್ ಗಾಂಧಿ ಅವರ ಮೇಲೆ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ, ಆ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿ ಇದೆ ಅಂತ ಅರ್ಥ ಮಾಡಿಕೊಳ್ಳಲಿ ಎಂಬಂತೆ ಈ ಥಂಬ್‌ನೈಲ್ ಅನ್ನ ಟಿವಿ ವಿಕ್ರಮ ಡಿಸೈನ್ ಮಾಡಿದೆ. ವಿಡಿಯೋದಲ್ಲಿ ಏನಿದೆ ಅಂತ ನೋಡಿದ್ರೆ, ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ದೆಹಲಿಯಲ್ಲಿ ನಡೆದಂತ ಅತ್ಯಾಚಾರ ಪ್ರಕರಣದ ಸಂತ್ರಸ್ತೆಯನ್ನ ಭೇಟಿಯಾಗಿದ್ದಂತ ರಾಹುಲ್ ಗಾಂಧಿ ಆ ಫೋಟೋವನ್ನ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ದಕ್ಕೆ ಅವರ ಮೇಲೆ ಎಫ್ಐಆರ್ ದಾಖಲಾಗಿರುವುದರ ಬಗ್ಗೆ ಮಾತ್ರ ಮಾಹಿತಿ ಇದೆ. ಆದ್ರೆ ಟಿವಿ ವಿಕ್ರಮ ರಾಹುಲ್ ಗಾಂಧಿ ಮೇಲೆಯೇ ರೇಪ್ ಕೇಸ್ ಎನ್ನುವ ತಪ್ಪು ಅರ್ಥ ಕೊಡುವ ರೀತಿ ಶೀರ್ಷಿಕೆಯನ್ನ ನೀಡಿ ಜನರನ್ನ ದಿಕ್ಕು ತಪ್ಪಿಸುವ ಕೆಲಸಕ್ಕೆ ಮುಂದಾಗಿದೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಟಿವಿ ಅಕ್ರಮ ಎಂದೇ ಕುಖ್ಯಾತಿಯನ್ನ ಪಡೆದಿರುವಂತಹ ಟಿವಿ ವಿಕ್ರಮಕ್ಕೆ ಈಗಾಗಲೇ ಪ್ರಜ್ಞಾವಂತ ನಾಗರಿಕರು ಛೀಮಾರಿಯನ್ನ ಹಾಕ್ತಾ ಇದ್ದಾರೆ. ಸಾಕಷ್ಟು ಮಂದಿ ಸುಳ್ಳು ಅಂದ್ರೆ ಟಿವಿ ವಿಕ್ರಮ, ಟಿವಿ ವಿಕ್ರಮ ಅಂದ್ರೆ ಸುಳ್ಳು ಎಂಬ ರೀತಿಯಲ್ಲಿ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಹಲವು ಪ್ರಕರಣಗಳಲ್ಲಿ ಜೈಲಿಗೆ ಹೋಗಿ ಬಂದಿರುವಂತಹ ಮಹೇಶ್ ವಿಕ್ರಮ ಹೆಗಡೆ ನೇತೃತ್ವದ ಟಿವಿ ವಿಕ್ರಮದಲ್ಲಿ ಇದೀಗ ಮತ್ತೊಂದು ಸುಳ್ಳು ಶೀರ್ಷಿಕೆಯನ್ನ ನೀಡಿ ಸುದ್ದಿಯನ್ನ ಪ್ರಸಾರ ಮಾಡಲಾಗಿದೆ. ಇದೇ ಥಂಬ್‌ನೈಲ್‌ನಲ್ಲಿ ಮುಸ್ಲಿಂ ಯುವತಿಯನ್ನ ಕಾಪಾಡಿದ ಹಿಂದೂ ಯುವಕ ಎಂದು ನೇರವಾದಂತಹ ಶೀರ್ಷಿಕೆಯನ್ನ ನೀಡಿ ಅದನ್ನೇ ವಿಡಿಯೋದಲ್ಲಿ ಹೇಳಿದ್ದಾರೆ. ಆದ್ರೆ ರಾಹುಲ್ ಗಾಂಧಿಯವರ ಕುರಿತು ಟಿವಿ ವಿಕ್ರಮ ವಿಡಿಯೋ ಥಂಬ್‌ನೈಲ್‌ನಲ್ಲಿ ಅವರನ್ನ ಅತ್ಯಾಚಾರಿಯಂತೆ ಬಿಂಬಿಸಿದೆ. ಈ ಮೂಲಕ ಟಿವಿ ವಿಕ್ರಮ ಉದ್ದೇಶಪೂರ್ವಕವಾಗಿಯೇ ರಾಹುಲ್ ಗಾಂಧಿ ವಿರುದ್ಧ ತನ್ನ ಥಂಬ್‌ನೈಲ್‌ನಲ್ಲಿ ಸುಳ್ಳು ಶೀರ್ಷಿಕೆಯನ್ನ ಹಾಕಿ ಜನರ ದಾರಿ ತಪ್ಪಿಸುವ ಕೆಲಸ ಮಾಡಿದೆ ಎಂಬುದು ಸಾಬೀತಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.